ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಭಾರತ ಚಿತ್ರರಂಗದ ಹೆಮ್ಮೆಯ ಸಾಹಸ ನಿರ್ದೇಶಕ Ravivarma ಸರ್ ಇದ್ದಾರೆ. ಮಾತಾಡ್ಸೋಣ. ಬರ್ತಡೇ ಅವ್ರದ್ದು ಇವತ್ತು. ಸರ್, ಹುಟ್ಟುಹಬ್ಬದ ಶುಭಾಶಯಗಳು.
Thank you, thank you so much.
ಆ, ಇದು ಹಾಫ್ ಸೆಂಚುರಿ ಬಾರಿಸ್ಬಿಟ್ರಿ ಸರ್.
<laughs> Half century ನಡೀತಾ ಇದೆ.
ಓಕೆ, ಅದೇ ಒಂದು ಕಾಲದಲ್ಲಿ ಆಟೋ ಡ್ರೈವರ್ ಆಗಿದ್ರಿ.
ಹ್ಞೂ
ಸೊ ಅಲ್ಲಿಂದ ಇಲ್ಲಿ ತನಕ ಒಂದು ದೊಡ್ಡ ಜರ್ನಿ ಕಾಣ್ತಾ ಇದೆ. ಒಂದು ಐವತ್ತು ಅಂದಾಗ ಕ್ರಿಕೆಟಲ್ಲಿ ಹೆಂಗೆ ಬ್ಯಾಟ್ ಎತ್ತುತ್ತಾರಲ್ಲ ಪ್ಲೇಯರು, ಆ ಥರ ಬ್ಯಾಟ್ ಎತ್ತೋ ಸಿಚುವೇಶನ್ ನಿಮ್ದು ಇವತ್ತು. ಅಷ್ಟೊಂದು ಸಾಧನೆ ಆಗಿದೆ ಲೈಫಲ್ಲಿ. ಹೆಂಗೆ ಅನ್ಸುತ್ತೆ ಸರ್ ಓವರಾಲ್ ಆ ಥರದ್ದೊಂದು ನೋಡಿದ್ರೆ?
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅಂದರೆ ಇವತ್ತೊಂದು ದಿವಸ ಫಿಫ್ಟಿ ಇಯರ್ಸಲ್ಲಿ ಈ ಒಂದು ಮಟ್ಟಕ್ಕೆ, ಈ ಒಂದು ಸ್ಥಾನಕ್ಕೆ ಬಂದಿದ್ದೀನಿ ಅಂತಂದರೆ ನಿಜವಾಗ್ಲೂ thanks ಹೇಳಬೇಕು ಭಗವಂತನಿಗೆ, ಇಲ್ಲಿ ಗಂಟ ಕರ್ಕೊಂಬಂದಿರೋದಕ್ಕೆ ನಿಜ ಹೇಳ್ಬೇಕಂದ್ರೆ. ಬಟ್ ಇದ್ರ ಹಿಂದೆ ಒಂದಷ್ಟು ಜನರದ ಒಂದು ಎಫರ್ಟ್ ಇದೆ. ನನ್ನ ಟೀಮ್ ಇರ್ಬೋದು, ಫೈಟರ್ಸ್ ಟೀಮ್ ಇರ್ಬೋದು, ಮತ್ತು ನನ್ನ ಫ್ಯಾಮಿಲಿ ಇರ್ಬೋದು, ಮತ್ತು ನನ್ನ ಸ್ನೇಹಿತರುಗಳಿರ್ಬೋದು, ನನ್ನ ಕೊಲೀಗ್ಸ್ ಎಲ್ಲರೂ ಏನೇನಿದ್ದಾರೆ ಅವ್ರುಗಳೆಲ್ಲ ಕಷ್ಟಪಟ್ಟು ನಮ್ಮ ಜೊತೆ ಅಂದರೆ ಜೊತೆಗೂಡಿ ಕೆಲಸ ಮಾಡ್ಕೊಂಡು ಹೋಗಿರೋದೇ ಇವತ್ತೊಂದು ದಿವಸ ಇಲ್ಲಿಗೆ ಬಂದು ನಾವು ನಿಂತಿರುವಂಥದ್ದು.
ಓಕೆ, ಅದೇ ಏನು ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತೀರಾ, ಆಮೇಲೆ ಸಾಹಸ ನಿರ್ದೇಶಕರಾಗಿದ್ದೀರಾ, ನಿರ್ದೇಶಕರಾಗಿದ್ದೀರಾ, ಈಗ ನಿರ್ಮಾಪಕರಾಗಿದ್ದೀರಾ. ನಿರ್ಮಾಣ ಮಾಡಬೇಕಂತ ಅನ್ಸಿದ್ದು ಯಾಕೆ ಸರ್ ಆ್ಯಕ್ಚುಲಿ? ಮತ್ತು ರಾಜ್ ಬಿ ಶೆಟ್ಟಿ ಅವ್ರಿಗೆ ಮಾಡಿದ್ದು ಯಾಕೆ ಈ ಟೈಮಲ್ಲಿ?
ಈ ಪ್ರೊಡಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನಂತಂದರೆ, ಇವಾಗ ನೀವೇ ಹೇಳೋದು, ಇವಾಗ ನಾನು ಫೈಟರ್ ಆಗಿದ್ದಾಗ ಏನಾಯಿತು ಅಂದರೆ ಫೈಟ್ ಮಾಸ್ಟರ್ ಆಗಬೇಕು ಅಂತ ಒಂದು ಚಾಲೆಂಜ್ ತೊಗೊಂಡೆ. ಸರಿ, ಫೈಟ್ ಮಾಸ್ಟರ್ ಚಾಲೆಂಜ್ ತೊಗೊಂಡ್ಮೇಲೆ ಅದರಲ್ಲಿ ಒಂದು ಎರಡು ವರ್ಷ ಸ್ಟ್ರಗಲ್ ಆಯಿತು. ತಿರ್ಗಿ ಅದಾದಮೇಲೆ ಸರಿ ಡೈರೆಕ್ಷನ್ ಮಾಡೋಣ ಅಂತ ಒಂದು ಪ್ರಯತ್ನ ಪಟ್ಟೆ. ಅದು ಒಂದಷ್ಟು ದಿವಸ ಸ್ಟ್ರಗಲ್ ಆಯಿತು. ಡೈರೆಕ್ಷನ್ ತೊಗೊಂಡು ಡೈರೆಕ್ಷನ್ ಆದಮೇಲೆ ನನಗೆ ಇನ್ನೇನು ಬೇರೆ ಏನಾದ್ರು ಮಾಡಬೇಕಲ್ಲ ಅಂತ ಅನ್ನಿಸ್ತು. ತಿರ್ಗಿ ಆ ಆ ಥರ ಒಂದು ಅಂದ್ಕೊಳ್ಳೋ ಒಂದು ಒಂದು ಟೈಮಲ್ಲಿ ಕರೆಕ್ಟಾಗಿ ಡೈರೆಕ್ಷನ್ ನಂದು ರುಸ್ತುಮ್ ಟೈಮಲ್ಲೇ ನನಗೆ ರವಿ ಜೊತೆಲಿದ್ದವನು, ಅವನ ಜೊತೆಲೇ ನಿಂತ್ಕೊಂಡು ಒಂದಷ್ಟು ಕತೆಗಳು ರೆಡಿ ಮಾಡ್ತಾನೆ.
ಹ್ಞೂ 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 ಹ್ಞೂ
ಕತೆಗಳು ರೆಡಿ ಮಾಡ್ಕೊಂಡು ಲೈನ್ ಹೇಳ್ಕೊಂಡು ಬಂದ, ಈ ಲೈನ್ ಹಿಂಗಿದೆ, ಈ ಲೈನ್ ಹಿಂಗೆ, ಮೂರು ಲೈನ್ ನನ್ನ ಹತ್ರ ಇದೆ, ಮೂರು ಲೈನಲ್ಲಿ ಈ ಲೈನ್ ಚೆನ್ನಾಗಿದೆ ಮಗ, ಇದ್ರ ಬಗ್ಗೆ ಕುತ್ಕೊಂಡು ವರ್ಕ್ ಮಾಡು ಅಂತಂದು ಅವ್ನು ಪ್ಯಾರ್ಲರಿ ಕುತ್ಕೊಂಡು ಅದನ್ನು ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದ.
ಹ್ಞೂ ಹ್ಞೂ
ಹಾಗೇ ಹೋಗಿ ವರ್ಕ್ ಮಾಡ್ಕೊತ ಬರ್ತಾ ಬರ್ತಾ ಅವನೋಗಿ ರಾಜ್ ಬಿ ಶೆಟ್ಟಿ ಸರ್ಗೆ ಹೋಗಿ ಹೇಳಿದನು. ರಾಜ್ ಬಿ ಶೆಟ್ಟಿ ಸರ್ಗೆ ಯಾವಾಗ ಹೇಳ್ದ, ಅವ್ರು ರಾಜ್ ಬಿ ಶೆಟ್ಟಿಯವರು ಯಾರು ಮಾಡ್ಬೋದು ಅಂತ ಅವ್ರ ಹತ್ರ ಕೇಳಿದ್ರು.
ಹ್ಞೂ ಹ್ಞೂ
ಈ ಥರ Ravivarma ಅವ್ರು ಮಾಡ್ತಾರೆ ಪ್ರೊಡಕ್ಷನು, ಮತ್ತು ಪ್ರೇಮ್ ಅವರೆಲ್ಲ ಜೊತೇಲಿ ಇರ್ತಾರೆ ಅಂತ ಹೇಳಿ. ಓ, ನೀವೆಲ್ಲ ಇದ್ದೀರಾ ಅಂತಂದರೆ ಖಂಡಿತ ನೀವೆಲ್ಲ ಟೆಕ್ನಿಕಲಿ ಕೆಲಸ ಪ್ರೂವ್ ಮಾಡ್ಕೊಂಡಿರೋಂಥ ವ್ಯಕ್ತಿಗಳು ನೀವೆಲ್ಲ ನೀವೆಲ್ಲ ಇದ್ದರೆ ಇನ್ನೂ ಒಂದು ಬೇರೆ ರೀತಿಯ ಸಿನಿಮಾ ಆಗುತ್ತೆ ಅಂತ. ಯಾಕಂದರೆ ಈ ಸಿನಿಮಾ ಬಂದು ಕತೆ ಬಂದು ಫುಲ್ ಟೆಕ್ನಿಕಲಿ ಕೆಲಸ ಮಾಡೋಂಥ ಒಂದು ಲೈನ್.
ಹ್ಞೂ ಹ್ಞೂ
ಸರಿ ಆಯಿತು ಅಂತ ಅಂದ್ಬಿಟ್ಟು ಅವ್ರು ಹೇಳಿ ಅವ್ರು ಹೇಳಿದಾಗ ಬಂದು ಫಸ್ಟು ರವಿ ನನ್ನ ಹತ್ರ ಬಂದಿರಲ್ಲ, ಈ ಥರ ಹಿಂಗೆ ಮಾಸ್ಟರ್ ಓಕೆ ಮಾಡ್ಕೊಂಡಿದ್ದಾರೆ ರಾಜ್ ಬಿ ಶೆಟ್ಟಿ ಸರ್ ಅಂತ. ಸರಿ ಓಕೆಪ್ಪ ಆಯಿತು, ಅವ್ರು ಓಕೆ ಅಂತಂದರೆ ಮಾತಾಡ ಮಾಡೋಣ ಬಾ ಅಂದ್ಬಿಟ್ಟು ಅವ್ರಿಗೆ ಅಡ್ವಾನ್ಸ್ ಕೊಟ್ಟು ಕೊಟ್ಟಾದಮೇಲೆ ನನಗೆ ಸಾಥ್ ಕೊಟ್ಟಿದ್ದು ನನ್ನ ಕೆ ವಿ ಎನ್ ವೆಂಕಟ್ ಅವರು ಮತ್ತು ಸುಪ್ರೀತ್ ಅವರು, ಇವರಿಬ್ಬರು ಯಾಕಂದರೆ ಇರಲೇಬೇಕಲ್ಲ ಹಿಂದೆಗಡೆ, ಅವರಿಬ್ಬರು ಸಾಥ್ ಕೊಟ್ಟರು. ತಿರ್ಗಿ ಅದಾದಮೇಲೆ ಅದ್ರ ಅದ್ರ ತಕ್ಕನಾಗೆ ನನಗೆ ಪ್ರೇಮ್ ಮತ್ತು ರಕ್ಷಿತಾ ಮೇಡಮ್ ಇವರಿಬ್ಬರು ಜೊತೇಲಿ ಬಂದು ನಿಂತ್ಕೊಂಡು ಸಹಕಾರ ಕೊಟ್ಟರು. ಅದಾದಮೇಲೆ ನನ್ನ ಎಂಟೈರ್ ಟೀಮ್, ನನ್ನ ಎಲ್ಲ ಯಾರು ಕ್ಯಾಮ್ರಾಮ್ಯಾನ್ ಇರ್ಬೋದು, ಡ ಎಡಿಟ್ರ್ ಇರ್ಬೋದು, ಪ ಮತ್ತು ಆರ್ಟ್ ಡೈರೆಕ್ಟರ್ ಇರ್ಬೋದು, ಮತ್ತು ಡ ಸೌಂಡ್ ಎಫೆಕ್ಟ್ಸ್ ಮಾಡೋ ರಾಜನ್ ಇರ್ಬೋದು, ಮತ್ತು ಆನಂದ್ ಇರ್ಬೋದು, ಡಬ್ಬಿಂಗ್ ಆನಂದ್ ಇರ್ಬೋದು, ತಿರ್ಗಿ ಆಮೇಲೆ ಡೈರೆಕ್ಷನ್ ಟೀಮಲ್ಲಿರೋ ಎಲ್ಲ ಹುಡುಗರುಗಳಿರ್ಬೋದು, ಮತ್ತು ಎಲ್ಲ ಆ್ಯಕ್ಟ್ರುಗಳು, ಎಲ್ಲ ಆರ್ಟಿಸ್ಟ್ಗಳು, ಇವ್ರುಗಳೆಲ್ಲ ಸಹಕಾರದಿಂದ ನಾವು ಇಲ್ಲಿ ಗಂಟ ಒಂದು ಸಿನಿಮಾ ಮಾಡೋಕೆ ಒಂದು ಇದಾಯಿತು. ಅದ್ರ ತಕ್ಕನಾಗೆ ಒಂದು ಬೇರೆ ರೀತಿ ಬರೋಂಥ ಒಂದು ಲೈನು, ಎಲ್ಲರೂ ಒಂದು ಎಫರ್ಟು, ಇಷ್ಟು ದಿವಸ ಏನು ಸಿನಿಮಾದಲ್ಲಿ ಇವರೆಲ್ಲ ಏನು ಕಷ್ಟಪಟ್ಟಿದ್ದಾರೆ ಅದೇ ಇವತ್ತಿನ ಸಹ Rakkasapuradhol.
ಅದೇ ಸರ್, ಸಾಹಸ ಅನ್ನೋದು ಅದೊಂದು ಚಾಲೆಂಜು, ಅದೊಂದು ರಿಸ್ಕು ಯಾವಾಗಲೂ. ನಿರ್ಮಾಣ ಅನ್ನೋ- ಅನ್ನೋದು ಕೂಡ ಹಂಗೇನೆ, ಅದು ರಿಸ್ಕು, ಅದು ಒಂದು ಸಾಹಸನೇ, ಬಂಡವಾಳ ಹಾಕಿ ಎಲ್ಲ ಮಾಡೋದು.
ಹೌದು ಹೌದು.
ಅಟ್ ಪ್ರೆಸೆಂಟು ಎಷ್ಟು ಸಾಹಸ ಅನಿಸ್ತಾ ಇದೆ ದುಡ್ಡು ಹಾಕಿ ಸಿನಿಮಾ ಮಾಡೋದು? ಅಟ್ ಪ್ರೆಸೆಂಟ್ ಸಿನಿಮಾ ಓಡ್ತಾ ಇಲ್ಲ, ಹಂಗೆ ಹಿಂಗೆ ಅದೆಲ್ಲ ಕೇಳ್ತೀರಾ, ಹಾಕಬೇಕು ದುಡ್ಡು, ದುಡ್ಡು ತೆಗಿಬೇಕು, ಇದೆಲ್ಲ ಜವಾಬ್ದಾರಿಗಳು.
ನಾನು ಹೇಳಿಲ್ವಾ ಸರ್, ಇವಾಗ ನಾನು ದುಡ್ಡು ಹಾಕಿ ದುಡ್ಡು ಬರುತ್ತೆ ಅಂತ ಒಂದು ಉದ್ದೇಶದಿಂದ ನಾನು ಸಿನಿಮಾ ಮಾಡಿಲ್ಲ. ಸಿನಿಮಾ ಮಾಡ್ತೀನಿ, ಚೆನ್ನಾಗಿತ್ತ ಜನಗಳು ಬೆಳೆಸ್ತಾರೆ, ಚೆನ್ನಾಗಿಲ್ಲ ಅಂದ್ರೂ ನೋ ಪ್ರಾಬ್ಲಮ್, ಮುಂದಕ್ಕೆ ನಾವು ನೋಡೋಣ. ಇನ್ನು ಮುಂದಕ್ಕೆ ನಾನು ಕಷ್ಟಪಟ್ಟು ದುಡ್ದೆ ನಾನು ಮಾಡ್ಕೊಂಡು, ಇವಾಗ ನಾನು ಅನ್ಕೊಂಡು ಇವಾಗ ಸಿನಿಮಾ ನಾನು ಬಂದಿದ್ದ ಉದ್ದೇಶ ಏನು ಅಂತಂದರೆ, ಪ್ರೊಡಕ್ಷನ್ ಮಾಡೋಕ್ಕಂತ ಉದ್ದೇಶ ಏನಂತ ನನಗೆ ತಕ್ಕ ಮಟ್ಟಿಗೆ ಸಾಕು. ಇವಾಗ ನನಗೂ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬಳು ಮಗಳು ಮದುವೆ ಆಯಿತು, ಇನ್ನೊಬ್ಬ ಮಗ ಇದೆ, ಅವ್ನಿಗೆ ಏನು ಬೇಕಷ್ಟು ನಾನು ತಕ್ಕ ಮಟ್ಟಿಗೆ ಜೀವನ ಮಾಡೋಕೆ ನನಗೆ ಸಾಕು. ಇನ್ನು ಮಿಕ್ಕಿದ್ದು ಏನು ನಾನು ದುಡ್ಕೊಂಬರ್ತೀನಿ ಇಂಡಸ್ಟ್ರಿಯಿಂದ, ತಿರುಗಿ ಮತ್ತೆ ಅದೇ ಇಂಡಸ್ಟ್ರಿಗೆ ಸಿನಿಮಾ ಸಿನಿಮಾ ಮಾಡಿ ಒಂದಷ್ಟು ಜನಕ್ಕೆ ಏನಾಗುತ್ತೆ ನನ್ನ ಕೈಲಾಗಿ ನಾನು ಕೆಲಸ ಕೊಡೋಣ, ಕೆರೆ ನೀರು ಕೆರೆಗೆ ಚೆಲ್ಲಿ ಅನ್ನೋ ಹಾಗೆ ಸಿನಿಮಾ ಮಾಡಿ ದುಡ್ಡನ್ನೇ ತೊಗೊಂಬಂದು ನಾನು ಸಿನಿಮಾ ಮಾಡ್ತಾಯಿದ್ದೀನಿ. ಬಟ್ ಸಕ್ಸಸ್ ಆಗೋದು ಬಿಡೋದು ಇನ್ನು ಕೊಡೋದು ಎಲ್ಲ ಆಡಿಯನ್ಸ್ಗಳಿಗೆ, ವೀಕ್ಷಕರಿಗೆ ಬಿಟ್ಟಿದ್ದು, ಭಗವಂತನ ಬಿಟ್ಟಿದ್ದು, ಅಷ್ಟು ಬಿಟ್ಟರೆ ಇಲ್ಲ. ಪ್ರಯತ್ನ ಪಟ್ಟಿದ್ದೀನಿ, ಇನ್ನು ಮಿಕ್ಕಿದ್ದು ಸಕ್ಸಸ್ ಕೊಡೋದು ಎಲ್ಲ ಭಗವಂತನ ಕೈಲಿದೆ. ಬಟ್ ಎಲ್ಲರೂ ತುಂಬ ಕಷ್ಟಪಟ್ಟು ಒಂದು ಬೇರೆ ಥರದ ಒಂದು ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವುಗಳೆಲ್ಲ ನೀವು ಸಿನಿಮಾ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಇವಾಗ ಟ್ರೈಲರ್ ನೋಡಿ ನಿಮ್ಗೆ ಅರ್ಧ ಅಂದ್ಕೊಂಡಿರ್ತೀರಿ ಏನು ಒಂದು ಏನೋ ಒಂದು ಜಾದು ಇದೆ ಅನ್ನೋ ಒಂದು ಫೀಲ್ ಬರುತ್ತೆ. ಇನ್ನು ನೀವು ಸಾರಿ ಟೀಸರ್ ನೋಡಿ, ಇನ್ನು ಟ್ರೈಲರ್ ಬೇರೆ ರೀತಿ ಇದೆ, ತಿರ್ಗಿ ಅದಾದಮೇಲೆ ಸಿನಿಮಾ ನೋಡಿದ್ರೆ ನಿಮಗೊಂದು ಒಂದು ಒಂದು ನಿಮಗೊಂದು ಥಿಯೇಟ್ರ್ ಒಳಗಡೆ ಬಂದಾಗ ಓಕೆ, ಏನೋ ಒಂದು ಎರಡೂವರೆ ಅವರ್ ಒಂದು ಒಳ್ಳೆ ಯಾವುದೋ ಒಂದು ಬೇರೆ ಒಂದು ಪ್ರಪಂಚಕ್ಕೆ ಓಡಿ ಬಂದ್ವಿ ಅನ್ನೋ ಒಂದು ಫೀಲ್ ಆಗುತ್ತೆ, ಅದಂತೂ ಹೇಳೋದು.
ಅದೇ ನಿಮ್ಮ ಕೆರಿಯರಲ್ಲಿ ತುಂಬ ಸೆಲೆಬ್ರಿಟಿಗಳ ಜೊತೆ, ಸ್ಟಾರ್ಗಳ ಜೊತೆ ವರ್ಕ್ ಮಾಡಿದ್ದೀರಲ್ಲ, ನಮಗೊಂದು ಕ್ಯೂರಿಯಾಸಿಟಿ ಅವ್ರ ಬಗ್ಗೆ ತಿಳ್ಕೊಬೇಕು ಅಥವಾ ಹೆಂಗಿರ್ತಾರೆ ಅವ್ರು ಆ್ಯಕ್ಚುಲಿ ಅನ್ನೋ ಥರದ್ದೆಲ್ಲ. ಬಾಲಿವುಡಲ್ಲಿ ಶಾರುಖ್ ಖಾನ್, Salman Khan ಅವ್ರ ಜೊತೆ ಎಲ್ಲ ಮಾಡಿದ್ದೀರಾ. Salman Khan ಅಂದರೆ ಅವ್ರ ಬಗ್ಗೆನೇ ಒಂದಷ್ಟು ಮಾತುಗಳು, ಹಂಗಿರ್ತಾರೆ ಹಿಂಗಿರ್ತಾರೆ, ಲೇಟಾಗಿ ಬರ್ತಾರೆ. ರೀಸೆಂಟಾಗಿ ಮುರುಗದಾಸ್ ಅವರು ಹೇಳಿದ್ರು, ತುಂಬ ಲೇಟಾಗಿ ಬರ್ತಾಯಿದ್ರು ಸೆಟ್ಗೆ, ಹಂಗಾಗಿ ನಂಗೆ ಸಿನಿಮಾ ಮಾಡೋಕ್ಕಾಗಲಿಲ್ಲ ಅನ್ಕೊಂಡಂಗೆ ಅಂತ. ಹೆಂಗಿರ್ತಾರೆ Salman Khan ಅವರು, ಅವ್ರ ಒಡನಾಟ ಎಲ್ಲ ಹೆಂಗೆ ಅನಿಸ್ತು ನಿಮಗೆ?
ಅಫ್ಕೋರ್ಸ್ ಸೂಪರ್ ಸ್ಟಾರ್ ಅಂತ ಅಂದಮೇಲೆ ಅವ್ರು ಬರೋದೇ ಲೇಟು. ಬಟ್ ಅವ್ರೇನಂತಂದರೆ ಈಗ ಮುರುಘದಾಸ್ ಅವ್ರ ಜೊತೆ ಏನಾಯಿತು ನಮಗೆ ಬೇಡ, ನಮ್ಮ ಹತ್ರ ಇದ್ದಾಗ ನಮಗೆ ಕರೆಕ್ಟಾಗಿದೆ ಹೇಳ್ಬೇಕಂತ. ಇವಾಗ ಅವ್ರು ಬರೋದೇ ಒಂದು ಹನ್ನೆರಡುವರೆ ಒಂದು ಗಂಟೆ ಅಷ್ಟರಲ್ಲಿ ಬರ್ತಾರೆ, ನಾವು ಅದ್ರ ತಕ್ಕನಾಗ ನಾವು ಪ್ಲಾನ್ ಮಾಡ್ಕೊತಾ ಇದ್ವಿ. ಅವಾಗ ಅವ್ರು ಒಂದು ಗಂಟೆಗೆ ಬರ್ತಾರೆ ಅಂದರೆ ಅವ್ರು ಬರೋ ಗಂಟೆ ಬೇರೆ ಏನು ತೆಗಿಬೋದು ಅದು ತಕ್ಕೊತಾ ಇದ್ವಿ. ತಿರ್ಗಿ ಒಂದು ಗಂಟೆ ಮೇಲೆ ಏನು ಕೆಲಸ ಮಾಡೋಕೆ ಅದು ನಾವು ಕೆಲಸ ಮಾಡ್ಕೊತೀವಿ ಅವ್ರ ಜೊತೆ ಎಲ್ಲ. ಆ ಥರನೇ ನಾವು ವರ್ಕ್ ಮಾಡ್ಕೊಂಡು ಹೋಗಿದ್ದು. ನಿಜ ಹೇಳ್ಬೇಕು ಅಂತಂದರೆ ಅವ್ರು ಖುಷಿ ಪಟ್ಬಿಟ್ರು ಹೇಳ್ಬೇಕಂದ್ರೆ, ನಾವು ಯಾವುದೋ ಜೈ ಹೋ ಮಾಡ್ಬೇಕಾದ್ರೆ, ಕಿಕ್ ಮಾಡ್ಬೇಕಾದ್ರೆ ಅವ್ರು ಖುಷಿ ಪಟ್ಬಿಟ್ರು ಹೇಳ್ಬೇಕಂತಂದ್ರೆ ಏನು ಆರ ಒಂದೊಂದು ಸೀಕ್ವೆನ್ಸು ಹತ್ತತ್ತು ದಿವಸ ಅಂತ ಅಂದ್ಕೊಂಡಿದ್ದನ್ನೆಲ್ಲ ನಾವು ಐದು ದಿವಸ ಆರು ದಿವಸಕ್ಕೆಲ್ಲ ಕ್ಲೋಸ್ ಮಾಡ್ಬಿಡ್ತಾಯಿದ್ವಿ.
ಓಕೆ.
ಇಷ್ಟು ಬೇಗ ಮುಗ್ದೋಯ್ತಾ ಸರ್ ಅಂತ ಅವ್ರ ಬ್ರದರ್ ಸೊಯ್ಲೇ ಬಂದು ಕೇಳ್ಬಿಟ್ಟು ಹಗ್ ಮಾಡಿದ್ರು, ಪ್ರೀತಿಯಿಂದ ಹಗ್ ಮಾಡಿಬಿಟ್ರು.
ಹ್ಞೂ ಹ್ಞೂ
ರವಿ ಸರ್ ತುಂಬ thanks, ಇಷ್ಟು ಬೇಗ ನೀವು ಮುಗಿಸ್ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿಲ್ಲ ಹಾಗೆ ಅಂತ. ಆ ಥರ ಏನಂತಂದರೆ ಕ್ಲಾರಿಟಿ, ನಾವು ಮೈಂಡಲ್ಲಿ ಫಸ್ಟು ಒಂದು ಕ್ಲಾರಿಟಿ ಇಟ್ಕೊಂಡ್ಬಿಟ್ರೆ ಯಾವುದೇ ಥರದ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಏನು ಬೇಕು ಇವಾಗ ಇವಾಗ ನೀವು ಬಂದ್ರಿ, ಇವಾಗ ನೀವು ಎಕ್ಸಾಂಪಲ್ ನೀವು ನನ್ನ ಇಂಟರ್ವ್ಯೂ ತೊಗೊಂಡ್ಬಂದ್ರಿ, ಇವಾಗ ನಿಮ್ಮ ಹತ್ರ ಇಂಟರ್ವ್ಯೂ ಕೊಡೋಕ್ಕೂ ಮುಂಚೆ ನಾನು ಒಂದಷ್ಟು ಜನದ ಏನನ್ನೋ ಒಂದು ಕೆಲಸ ಮಾಡ್ಬೋದು, ಅದು ಒಂದು ಪ್ಲ್ಯಾನ್.
ಹ್ಞೂ ಹ್ಞೂ
ಇವಾಗ ನೀವು ಬರೋಕ್ಕೂ ಮುಂಚೆ ನಾನು ಏನು ಮುಗಿಸ್ಕೊಬೋದು, ಹಾಗೆ ಆರ್ಟಿಸ್ಟ್ಗಳು ಬರೋಕ್ಕೂ ಮುಂಚೆ ನಾವು ಬೇರೆ ಏನೇನು ಮುಗಿಸ್ಕೊಬೋದು ಅನ್ನೋದು ನಾವು ಪ್ಲ್ಯಾನ್ ಮಾಡಿಕೊಂಡ್ರೆ ಎಲ್ಲವೂ ಸ್ಮೂತಾಗಿ ನಡೀತದೆ.
ಹೌದೌದು. ಹ್ಞೂ ಹ್ಞೂ
ಬಟ್ ಅದಕ್ಕೂ ಅವ್ರಿಗೇನಾಯಿತು ಅನ್ನೋದು ನನಗೆ ಅದ್ರ ಬಗ್ಗೆ ಅನುಭವ ಇಲ್ಲ.
ಹ್ಞೂ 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 ಸರ್, ಆ್ಯಕ್ಷನ್ ಅನ್ನೋದು ಒಬ್ಬೊಬ್ಬರು ನಟರಿಗೆ ಒಂದೊಂದು ರೀತಿ ವರ್ಕ್ ಆಗುತ್ತೆ. ಎಕ್ಸ್ಪೆಷಲಿ Balayya ಅವ್ರಿಗೆ ಅದು ಬೇರೆ ರೀತಿ ವರ್ಕ್ ಆಗುತ್ತೆ ಆ್ಯಕ್ಷನ್ ಅನ್ನೋದು. ಕೆಲವೊಬ್ಬರು ಸೆಲೆಬ್ರಿಟಿಗಳು ಮಾಡಿದ್ರೆ ಕೆಲವೊಂದು ಅದರಲ್ಲಿ ಕಾಮಿಕ್ ಅಂತ ಅನ್ಸಿದ್ರೆ, ಟ್ರೋಲ್ ಗಿಲ್ಲಾದರೆ ಅದೊಂಥರ ನೆಗೆಟಿವ್. ಬಟ್ Balayya ಅವ್ರದ್ದು ಆ ಥರದ್ದಲ್ಲ, ಅವ್ರದ್ದು ಅವ್ರದ್ದು ಟ್ರೋಲ್ ಆಗೇ ಆಗುತ್ತೆ, ಅದೊಂಥರ ಅದು ಹಂಗೆ ಅದೇ ಇಷ್ಟಪಡ್ತಾರೆ ಜನ.
ಹೌದು
ಸೊ ಅವ್ರ ಜೊತೆ ವರ್ಕ್ ಮಾಡಿದ್ದು ಅಖಂಡದ್ದು ಕೆಲವು ಸೀನ್ಸು, ತ್ರಿಶೂಲದ್ದು ಅದೆಲ್ಲ ತುಂಬ ಇದಾಗ್ತಾ ಇದೆ. ಹೆಂಗಿರ್ತಾರೆ Balayya ಅವರು ಅವ್ರ ಜೊತೆ ಸಾಹಸ ದೃಶ್ಯಗಳಲ್ಲಿ ಭಾಗಿಯಾಗಿದ್ದೆಲ್ಲ ಹೆಂಗಿತ್ತು ಸರ್?
ಸರ್, ನಮ್ಮಲ್ಲಿ ಶಿವಣ್ಣ ಹೇಗಿರ್ತಾರೋ ಅದೇ ರೀತಿ ಇರ್ತಾರೆ ಸರ್ ಅವರು, Balayya ಸರ್ ಆ ಥರದ್ದೇನಿಲ್ಲ.
ಹ್ಞೂ ಹ್ಞೂ
ಇವಾಗ ಲೆಜೆಂಡ್ರಿ ಅಂತಂದರೆ ಇವಾಗ ಅವು ಅವ್ರ ಒಂದು ಎಕ್ಸ್ಪೀರಿಯನ್ಸ್ಗೆ ಅವ್ರ ಹತ್ರ ಯಾವ ರೀತಿ ಕೆಲಸ ತೊಗೋಬೇಕು ಅನ್ನೋದು ನಮ್ಗೆ ಒಂಚೂರು ಅನುಭವ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರನ್ನ ಇಟ್ಕೊಂಡು ಸುಮ್ಮ ಸುಮ್ಮನೆ ಬಿಸಿಲಲ್ಲಿ ನಿಲ್ಲಿಸೋದು ಅದು ಇದೆಲ್ಲ ಮಾಡಿದ್ರೆ ಯಾರಿಗೂ ಆಗೋದಿಲ್ಲ. ಅದನ್ನು ಅವ್ರನ್ನ ಇಟ್ಕೊಂಡು ಯಾವ ರೀತಿ ನಾವು ಉಪಯೋಗಿಸ್ಕೊಂಡು ನಾವು ಕೆಲಸ ಮಾಡ್ಬೇಕು ಅನ್ನೋದೊಂದು ಪ್ಲ್ಯಾನ್ ಮಾಡ್ಕೊಂಡ್ರೆ ಯಾವುದೇ ಥರದ್ದು ಇದಿಲ್ಲ.
ಹ್ಞೂ ಹ್ಞೂ
ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸೆಟ್ಟಲ್ಲಿ ಅವರಂಥ ಒಂದು ಸ್ವೀಟೆಸ್ಟ್ ಪರ್ಸನ್ ಇನ್ಯಾರೂ ಇಲ್ಲ ಹೇಳ್ಬೇಕು ಅಂತಂದರೆ. ಎಲ್ಲರೂ ಎದುರ್ತಾರೆ ಅವ್ರು ನೋಡೋದು, ಅಯ್ಯೋ ಏನಪ್ಪ ಅವ್ರ ಜೊತೆ ನಾ ಹಂಗೆ ಹಿಂಗೆ ಅಂತ, ಆ ಥರದ್ದು ಯಾವುದಿಲ್ಲ. ಬಟ್ ಅವ್ರು ತುಂಬ ಆಧ್ಯಾತ್ಮಿಕ ನಂಬುವಂಥ ವ್ಯಕ್ತಿ.
ಹ್ಞೂ ಹ್ಞೂ
ಮಂತ್ರ, ಈ ಟೈಮ್ಗೆ ನನಗೆ ಈ ಶಾರ್ಟ್ ಆಗಬೇಕು, ರಿಸ್ಕ್ ಆಗಬೇಕು ಅಂದರೆ ಆ ಟೈಮಲ್ಲಿ ರಿಸ್ಕ್ ಮುಗಿಸ್ಬಿಟ್ಟಿರ್ಬೇಕು ಅವ್ರು.
ಓಕೆ ಓಕೆ ಓಕೆ
ಅವ್ರು ಒಂದು ಟೈಮ್ ಹೇಳ್ತಾರೆ, ಆ ಟೈಮ್ ಬಿಟ್ಟು ಬೇರೆ ಟೈಮಿಗೆ ನೀವು ಮಾಡೋಕೆ ಹೋಗ್ಬೇಡಿ ಅಂದರೆ ಅದರಿಂದ ಬೇರೆಯವ್ರಿಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು ಅಂತ ಅವರೊಂದು ಟೈಮ್ಗಳನ್ನ ನೋಡಿ ಸೆಟ್ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ನಾನು ಇವತ್ತೊಂದು ದಿವಸ ಏಳು ಗಂಟೆಗೆ ಬರ್ತೀನಿ ಶಾರ್ಟ್ಗೆ ಅಂದರೆ ಏಳು ಗಂಟೆಗೆ ಅವ್ರು ಶಾರ್ಟ್ ತೆಗೆದುಬಿಡ್ಬೇಕು.
ಹ್ಞೂ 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 ಹ್ಞೂ
ಅವ್ರೊಂದು ಮುಹೂರ್ತ ಇಟ್ಕೊಂಬಂದಿರ್ತಾರೆ, ಆ ಏಳು ಗಂಟೆ ನಾವು ಶಾರ್ಟ್ ತೆಗಿಬೇಕು. ಇಲ್ಲ ಎಂಟು ಗಂಟೆಗೆ ಬರ್ತೀನಿ ಅಂದರೆ ಎಂಟು ಗಂಟೆಗೆ ಶಾರ್ಟ್ ತೆಗಿಬೇಕು.
ಹ್ಞೂ
ಯಾಕಂದ್ರೆ ಅವ್ರು ಬಂದು ಹನ್ನೆರಡು ಗಂಟೆಗೆ ಎದ್ದುಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಗಂಟೆ ಪೂಜೆ ಮಾಡ್ಕೊಂಬರ್ತಾರೆ. ತಿರ್ಗಿ ಅದಾದಮೇಲೆ ಎವ್ರಿ ಡೇ ಸೀನ್ ಇದ್ರೂ ಅದೇ ಕತೆ, Every day ಎವ್ರಿ ಡೇ ಅವ್ರು ಪೂಜೆ ಮಾಡ್ತಾರೆ.
ಫೈಟ್ ಸೀಕ್ವೆನ್ಸ್ ಇದ್ದಾಗ ಮಾತ್ರ ಆ ಥರ ಮಾಡ್ತಾರಾ? okay. ಹ್ಞೂ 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 ಹ್ಞೂ
ಎವ್ರಿ ಡೇ ಡೈಲಿ ಹನ್ನೆರಡರಿಂದ ಮೂರುವರೆ ಗಂಟೆ ಅವ್ರು ಪೂಜೆ ನಡೀತದೆ. ತಿರ್ಗಿ ಅದಾದಮೇಲೆ ಶೂಟಿಂಗ್ ಇದೆ, ಶೂಟಿಂಗ್ ಬಂದು ಸೆಟ್ಟಲ್ಲಿ ಬಂದು ಮಾಡಿ ಮಲ್ಕೊತಾರೆ.
ಹ್ಞೂ
ಸೆಟ್ಟಲ್ಲೇ ಎದ್ಬಿಟ್ಟು ಹಂಗೆ ರೆಡಿಯಾಗಿ ಇಮಿಡಿಯೇಟ್ ಶೂಟಿಂಗ್ ರೆಡಿ ಆಗಿ ಆವಾಗಲೇ ಒಂದು ಮುಹೂರ್ತ ಇಟ್ಕೊತಾರೆ, ಈ ಟೈಮಿಗೆ ನಂಗೆ ಶೂಟಿಂಗ್ ಸ್ಟಾರ್ಟ್ ಆಗಬೇಕು, ನನ್ನ ವರ್ಕ್ ಸ್ಟಾರ್ಟ್ ಆಗಬೇಕು ಅಂತ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಅವ್ರ ವರ್ಕ್ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿಬಿಟ್ರೆ ಕೂಲ್. ಅಂದರೆ ಅವ್ರದ್ದೊಂದು ನಂಬಿಕೆ ಅಷ್ಟೇ.
ಈ ಟ್ರೋ ಅದೇ ಈ ಟ್ರೋಲ್ ಗೀಲು ಅದೆಲ್ಲ ನೋಡ್ತಾರ ಅವರು ಏನಾದರೂ ಅಖಂಡದೇನಾದ್ರು?
ಏನಿಲ್ಲ ಆ ಥರದ್ದೆಲ್ಲ ಯಾವುದು ನೋಡೋದಿಲ್ಲ ಸರ್, ಕೇರೇ ಮಾಡಲ್ಲ.
ಹಾಂ
ಕೇರೆ ಮಾಡಲ್ಲ ಆ ಥರದ್ದೆಲ್ಲ ಯಾವುದು ಕೇರೆ
ಓಕೆ ಸರ್, ರುಸ್ತುಮ್ ಅಂದಮೇಲೆ ಡೈರೆಕ್ಷನ್ ನೀವು ಮತ್ತೆ ಬರಲಿಲ್ಲ, ಯಾಕೆ ಬರಲಿಲ್ಲ, ಏನು ಅದೇನೋ ರೀಸನ್?
ಇಲ್ಲ ಸರ್. ಈಗಷ್ಟೇ ಒಂದು ಹಿಂದಿ ಸಿನಿಮಾ ಡೈರೆಕ್ಷನ್ ಮಾಡಿದ್ವಿ, ಬ್ಲೈಂಡ್ ಬಾಬು ಬ್ಲೈಂಡ್ ಬಾಬು ಅಂತ ಹಿಂದಿಲಿ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ವಿ.
ಕನ್ನಡದಲ್ಲಿ ಸರ್.
ಝೀ ಸ್ಟುಡಿಯೋ ಅವ್ರದ್ದೇ ಡೈರೆಕ್ಷನ್ ಮಾಡಿ ನವಾಜುದ್ದೀನ್ ಸಿದ್ದಿಕ್ಕು, ಪವನ್ ಮಲ್ಹೋತ್ರ ಮೇನ್ ಲೀಡ್ ರೋಲಲ್ಲಿದ್ದಾರೆ. ಈ ಕನ್ನಡದಲ್ಲಿ ಎರಡು ಮೂರು ಸ್ಕ್ರಿಪ್ಟು ರೆಡಿ ಆಗ್ತಾ ಇದೆ. ಈಗ ಇದೆಲ್ಲ ಆದಮೇಲೆ ನೀವು ನಮ್ಮ ಸಂಸ್ಥೆ ಸಿನಿಮಾ ರಿಲೀಸ್ ಆದಮೇಲೆ, ತಿರ್ಗಿ ಅದಾದಮೇಲೆ ಬಾರ್ಡರ್ ಟು ಸಿನಿಮಾ ಬರುತ್ತೆ, ಅದು ರಿಲೀಸ್ ಆದಮೇಲೆ ಅದ್ರ ಮುಂದಕ್ಕೆ ನಾನು ಮತ್ತೆ ನೋಡ್ಕೊಂಡು ಇನ್ನೊಂದು ಎರಡು ಮೂರು ತಿಂಗಳು ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಬೇಕು. ಅಷ್ಟರಲ್ಲಿ ನಮ್ಮದು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ, ಅದು ನೋಡ್ಕೊಂಡು ನಾವು ಸ್ಟಾರ್ಟ್ ಮಾಡ್ತೀವಿ.
ರೀಸೆಂಟಾಗಿ maasthi gudi ಟ್ರೋಲ್ಗಳು ಮತ್ತೆ ಓಡಾಡ್ತಾ ಇದೆ. ಇವತ್ತು ನೀವು ಹೇಳಿದ ಮಾತು ಸತ್ಯ ಅಂತ ಇವಾಗ ಅರಿವಾಗಿದೆ ತುಂಬ ಜನಕ್ಕೆ. ಹೌದು, ಅವತ್ತು ಹೇಳಿದ್ದು ಮಾಸ್ಟರ್ ಕರೆಕ್ಟು, ಇವತ್ತು ಹೇಳಿದ್ದು ಅಂತ ಜನ ಒಪ್ಕೊಂಡಿದ್ದಾರೆ, ನಿಮ್ಮದೇನು ತಪ್ಪಿಲ್ಲ ಈ ವಿಷಯದಲ್ಲಿ ಅಂತ. ಎಷ್ಟು ಖುಷಿ ಇದೆ ಇವಾಗಾದರೂ ಒಪ್ಪಿದ್ದಾರೆ ಜನ.
ಇದರಲ್ಲಿ ಖುಷಿ ಗಿಷಿ ಏನಿಲ್ಲ ಸರ್.
ಖುಷಿ ಅನ್ನೋಕ್ಕಿಂತ ಒಂದು
ನ್ಯಾಯ ನ್ಯಾಯ ಇದೆ, ನ್ಯಾಯದಲ್ಲಿ ಇದೆ. ನ್ಯಾಯ ಏನು ತೀರ್ಪು ಕೊಡುತ್ತೆ ಅದಕ್ಕೆ ನಾವು ಬದ್ಧರಾಗಿರಬೇಕು. ನ್ಯಾಯಾಲಯ ಏನು ಹೇಳುತ್ತೆ ಅನ್ನೋದನ್ನು ನಾವು ಅದಕ್ಕೆ ನಾವು ವೆಯ್ಟಿಂಗಲ್ಲಿದ್ದೀವಿ. ಅದಾದ ಮೇಲೆ ನಾ ಭಗವಂತ ನಾನೊಬ್ಬ ಮೇಲೆ ನೋಡ್ತಾ ಇರ್ತಾನೆ ಸರ್, ಅಷ್ಟು ಬಿಟ್ಟರೆ ಏನಿಲ್ಲ.
ಹೌದು
ಇದು ಬಿಟ್ಟು ನಾನು ಏನು ಆ ವಿಷಯದ ಬಗ್ಗೆ ನಾನು ಮಾತಾಡೋಕ್ಕೂ ನನಗೆ ಇಷ್ಟ ಇಲ್ಲ ಸರ್. ನಾ ಯಾಕಂದರೆ ಮರ್ತಿ ಒಂದು ಬೇರೆ ಒಂದು ಇದಕ್ಕೆ ಹೋಗ್ತಾ ಇದ್ದೀವಿ
ಹೌದು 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 ಬಟ್ ಅಟ್ ಪ್ರೆಸೆಂಟ್ ಈಗ ಓಡಾಡ್ತಾ ಇರೋದ್ರಿಂದ ಆ ವಿಷಯ ಅದಕ್ಕೆ.
ಅಷ್ಟೇ.
ಓಕೆ ಸರ್. ಸರ್ ಕೊನೆಯದಾಗಿ ನೆಕ್ಸ್ಟು ಯಾವ ಯಾವ ಪ್ರಾಜೆಕ್ಟ್ಸ್ ಇದೆ, ಒಂದು ಹಂತ ಹಂತವಾಗಿ ಮೇಲೆ ಹೋಗ್ತಾನೆ ಇದ್ದೀರಾ ಸರ್. ನೆಕ್ಸ್ಟ್ ಏನಿದೆ ಸರ್ ನಿಮ್ಮ ಟಾರ್ಗೆಟ್, ಎಲ್ಲಿಗೆ ಹೋಗ್ಬೇಕಂತ? ಕನ್ನಡದಲ್ಲಿ ಶುರು ಮಾಡಿದ್ದು ಎಲ್ಲ ಭಾಷೆ ಕವರ್ ಮಾಡಿ ಬಾಲಿವುಡ್ಡು ರೀಚ್ ಆಗಿಬಿಟ್ರಿ, ನೆಕ್ಸ್ಟ್ ಏನಿದೆ ಸರ್ ನಿಮ್ಮ ಟಾರ್ಗೆಟ್ ಎಲ್ಲ?
ಈಗ ಫಸ್ಟು ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀನಿ, ಪ್ರೊಡಕ್ಷನ್ ಹೌಸ್ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ, ಇದರಲ್ಲಿ ಏನಾದರೂ ಒಂದು ಚೆನ್ನಾಗಿ ಒಂದು ಆಯಿತು ಅಂತಂದರೆ ಇದೇ ನಮ್ಮ ಸಂಸ್ಥೆನ ಬಾಲಿವುಡ್ ಆಗಿರ್ಬೋದು ಅಥವಾ ತೆಲುಗುಗಾಗಿರ್ಬೋದು ತೊಗೊಂಡೋಗಿ ಸಣ್ಣ ಸಣ್ಣ ಸಿನಿಮಾಗಳನ್ನ ನಾನು ಮಾಡೋದು. ದೊಡ್ಡ ಸಿನಿಮಾ ಅಂತಂದ್ರೆ ನಾನು ಅಂದರೆ ನೋಡೋಣ, ಕತೆ ಯಾವ ರೀತಿ ಕೇಳುತ್ತೆ ಆ ರೀತಿ ನಾವು ಬಜೆಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಲ್ಲಿ ಗಂಟ ಇದಾಗುತ್ತೆ ಅದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಏನು ಆಫರ್ಗಳು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇನ್ನೊಂದು ಕೇಳೋದು ಮರ್ತೆ, ಸಾಹಸ ದೃಶ್ಯಗಳನ್ನ ತುಂಬ ಎಫರ್ಟ್ ಆಗಿ ಮಾಡಿರ್ತಾರೆ. ಕೆಲವು ಸಿನಿಮಾದಲ್ಲಿ ಇಷ್ಟಪಡ್ತಾರೆ, ಅದು ನಿಮ್ಗೆ ಖುಷಿ ಆಗುತ್ತೆ, ನಾವು ಕಷ್ಟಪಟ್ಟಿದ್ದಕ್ಕೂ ಜನ ಇಷ್ಟಪಟ್ಟರು ಅಂತ. ಕೆಲವೊಂದು ಸಿನಿಮಾ ಈ ಕನ್ನಡದಲ್ಲಿ ಮಾರ್ಟಿನ್ ಆಗಿರ್ಬೋದು, ಕಬ್ಜಾ ಆಗಿರ್ಬೋದು, ತ ಇಡೀ ಸಿನಿಮಾನೇ ತೊಗೊಂಡೇ ಇರೋದ್ರಿಂದ ನೀವು ಎಷ್ಟು ಎಫರ್ಟ್ ಹಾಕಿದ್ರೆ ಅದನ್ನು ಲೆಕ್ಕಕ್ಕೆ ಬರಲಿಲ್ಲ ಕೆಲವೊಂದು ಆ್ಯಕ್ಷನ್ ಅದೆಲ್ಲ.
ಹೌದು ಹೌದು
ಅವಾಗ ಎಷ್ಟು ನಿಮ್ಗೆ ಇದಾಗುತ್ತೆ ಆ್ಯಕ್ಚುಲಿ?
ಸರ್, ಏನು ಮಾಡೋಕ್ಕಲ್ಲ ಸರ್, ಪ್ಲಸ್ಸು ಮೈನಸ್ ಎರಡು ರಿಸೀವ್ ಮಾಡ್ಕೊಳ್ಳೇಬೇಕು ನಾವು. ಇವಾಗ ನಾವು ಫೈಟ್ ಮಾಡ್ಬಿಟ್ಟಿದ್ದೀವಿ, ಜನಗಳೆಲ್ಲ ಬಂದು ಸುಮ್ಮನೆ ನೋಡ್ಬಿಡು ಅಂತಂದ್ರೆ ಅದಾಗಲ್ಲ. ಕತೆಗೆ ಕರೆಕ್ಟಾಗಿ ಅದ್ರ ಜೊತೆಲಿ ಮಿಂಗಲ್ ಆದರೆ ಅದು ಯಾವುದೇ ಥರದ ಸಮಸ್ಯೆ ಇರಲ್ಲ. ಬಟ್ ಓವರಾಲ್ ಎಲ್ಲ ಇವಾಗ ನಿಮ್ಗೊಂದು ಊಟ ಕೊಡ್ತೀನಿ ಅಂತಂದರೆ ಊಟಕ್ಕೆ ಎಲ್ಲ ಥರದ್ದು ಕರೆಕ್ಟಾಗಿ ಚಟ್ನಿ ಇರ್ಬೇಕು, ಕರೆಕ್ಟಾಗಿ ಪಲ್ಯ ಇರ್ಬೇಕು, ಅದೆಲ್ಲ ಜೊತೆಲಿದ್ದು ರಾ ರೈಸು ಸಾಂಬಾರು ಎಲ್ಲ ಜೊತೆಗೆ ಬಂದರೆ ಅದೊಂದು ಫುಲ್ ಫ್ಲೆಜ್ ಊಟ ಆಗುತ್ತೆ. ಇಲ್ಲ ನೀವು ಬೇಕಂದ್ರೆ ಬರೀ ಅನ್ನ ಸಾಂಬಾರು ತಿನ್ಬೋದಲ್ಲ, ಬರೀ ಮಜ್ಜಿಗೆನ ತಿನ್ಬೋದು, ಬರೀ ರೊಟ್ಟಿ ತಿನ್ಬೋದು, ಆ ಥರ ಆಗುತ್ತೆ. ಬಟ್ ಎಲ್ಲರೂ ಎಲ್ಲರೂ ಜೊತೆಗೂಡಿ ಮಾಡೋದ ಕೆಲಸನೇ ಸಿನಿಮಾ. ಅದೇ ಥರ ಪ್ರಯತ್ನ ಪಟ್ಟಿದ್ದೀವಿ ಸರ್. Rakkasapuradhol ಅದನ್ನೇ ನಾವು ಮಾಡಿರೋದು. ಇಲ್ಲಿ ಯಾರು ಇವಾಗ ನಾನು ಈ ನಾನು ಪ್ರೊಡ್ಯೂಸರ್ ಅನ್ನೋದು ಒಂದು ಇದಿಲ್ಲ, ಅವ್ನು ಡೈರೆಕ್ಟರ್ ಅನ್ನೋದಿಲ್ಲ, ಅವ್ರು ರಾಜ್ ಬಿ ಶೆಟ್ಟಿ ಅವ್ರ ಹೀರೋ ಅನ್ನೋದಿಲ್ಲ, ಎಲ್ಲರೂ ಬಂದು ಟೀಮ್ ವರ್ಕ್ ಥರ ಕೆಲಸ ಮಾಡಿದ್ದೀವಿ. ಇನ್ನು ಮಿಕ್ಕಿದ್ದು ಭಗವಂತನ ಸೇರಿರೋದು ಅಷ್ಟೇನೇ ಇಲ್ಲ.
ಪ್ಲಸ್ಸು ಮೈನಸ್ ಇವಾಗ ನಮ್ಮ ಸಿನಿಮಾ ಮಾಡಿದ್ದೀವಿ ಅಂದ್ಬಿಟ್ಟು ಜನಗಳು ನಾಳೆ ಸಹ ನೋಡಲಿಲ್ಲ ಅನ್ನೋದು ನೋಡಲಿ, ಅವ್ರಿಗೆ ಇಷ್ಟ ಆಗಿಲ್ಲ, ತಪ್ಪಿಲ್ಲ, ಅದರಲ್ಲಿ ಏನಿದೆ ತಪ್ಪೇನಿದೆ?
ಹೌದು.
ಅವ್ರು ಇಷ್ಟ ಆದರೆ ಖಂಡಿತ ಬೆಳೆಸ್ತಾರೆ, ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ, ನೋ ಪ್ರಾಬ್ಲಮ್. ಏನಾದ್ರು ತಿದ್ ತಿದ್ಕೋಬೇಕಂದ್ರೆ ತಿದ್ಕೊಳ್ಳೋಂಗೆ ಹೇಳಿ, ಅದು ನಾವು ತಿದ್ಕೊಂಡು ಹೋಗ್ತಾರಂತ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸರ್.
ಹ್ಞೂ ಹ್ಞೂ ಸರ್, ಇನ್ನೊಂದು ಯಶ್ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿದ್ರಿ, ರಾಮಾಚಾರಿ ಎಲ್ಲ ವರ್ಕ್ ಮಾಡಿದ್ರಿ. ಕೆ ಜಿ ಎಫ್ ಆಗಲಿ ಟಾಕ್ಸಿಕ್ ಆಗಲಿ ಯಾವುದೂ ಮಾಡಲಿಲ್ಲ ನೀವು, ಯಾಕೆ ಬ್ಯುಸಿ ಇದ್ರಿ ಅಂತ ಅಥವಾ ಏನು reason?
Sir, Santu straight forward ಲೈ ಲಾಸ್ಟ್ ಮಾಡಿದ್ವಿ. ಕೆ ಜಿ ಎಫ್ ಮಾಡಬೇಕಾಯ್ತು, ಕಾರಣಾಂತರದಿಂದ ಡೇಟ್ ಮಿಸ್ ಆಯ್ತು sir. Actually K G F ಮಾಡ್ಬೇಕಾದ್ರೆ ಫಸ್ಟ್ ಬಂದು ಸುವಾನ ಸುವಾಸಿನಿ ಮ್ಯಾಮ್ ಮಾಡಬೇಕಾಯ್ತು, ತಾಯಿ ಕ್ಯಾರೆಕ್ಟರ್ ಆ್ಯಕ್ಚುಲಿ ಫಸ್ಟು ವರ್ಷನಲ್ಲಿ ಇದ್ದಿದ್ದು. ನಾವು ಅದೇ ಥರ ಮಾತಾಡ್ಕೊಂಡು ಹೋಗ್ಬೇಕಾದ್ರೆ ನಂದು ಡೇ ಅವ್ರದ್ದು ಶೆಡ್ಯೂಲ್ಗಳು ಮುಂದಕ್ಕೆ ಹೋಗ್ತಾ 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 ಇತ್ತು. ಅಲ್ಲಿ ಕೆ ಜಿ ಎಫ್ ಅಲ್ಲಿ ಸೆಟ್ ಬಿದ್ದೋಯ್ತು ಒಂದು ಸರಿ, ನೀವು ಕೇಳಿರ್ಬೋದು ಅವಾಗ ಸೆಟ್ ಬಿದ್ದೋಯ್ತು ಅಂತ ಮತ್ತೆ ಮುಂದಕ್ಕೆ ಹೋಯ್ತು, ತಿರ್ಗಿ ಆ್ಯಕ್ಷನ್ ಪೋರ್ಷನ್ ಮುಂದಕ್ಕೆ ಹೋಗ್ತಾ ಇತ್ತು. ಅವಾಗ ನಮ್ಮದು ಡೇಟ್ಗಳಲ್ಲಿ ಬಾಲಿವುಡ್ಡಲ್ಲಿ ಅಲ್ಲಿ ಬೇರೆ ಕಡೆ ಹೊರಟು, ಆ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಆಮೇಲೆ ಇದು ಟಾಕ್ಸಿಕ್ ಬಂದು ಏನಂತಂದರೆ ಅವರು ಯಶ್ ಅವರು ಬಂದು ಬೇರೆ ರೀತಿಯೇ ಅವ್ರು ಯೋಚನೆ ಮಾಡಿದರು. ಅಂದರೆ ಅವ್ರು ಬಂದು ಇವಾಗ ಆಲ್ರೆಡಿ ನೀವೇ ನೋಡಿರ್ಬೋದು, ಕನ್ನಡದಿಂದ ಅವ್ರು ಒಂದೇ ಸರಿ ಡೈರೆಕ್ಟ್ ಬಾಲಿವುಡ್ ಎಂಟೈರ್ ಇಂಡಿಯಾನೇ ತಿರುಗಿ ನೋಡೋ ರೇಂಜಿಗೆ ಒಂದು ಸಿನಿಮಾ ಮಾಡಿದ್ರು. ತಿರ್ಗಿ ಅದಾದಮೇಲೆ ಇವಾಗ ಅವರು ವರ್ಲ್ಡ್ ವೈಡ್ ತಿರುಗಿ ನೋಡೋ ರೀತಿ ಒಂದು ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡು ಫಾರಿನಿಂದ ಕರ್ಕೊಂಬಂದು ಅವರು ಒಂದು ಬೇರೆ ಒಂದು ಪ್ರಯತ್ನದಲ್ಲೇ ಒಂದು ಸಿನಿಮಾ ಮಾಡಿದರು. ಓಕೆ, ಅವ್ರು ಏನೋ ಒಂದು ಹೊಸ ಪ್ರಯತ್ನ ಪಡ್ತಾಯಿದ್ರು, ಖಂಡಿತ ಅವ್ರಿಗೆ ನಾವು ನಮ್ಮ ಕೈಲಾಗಿ ನಾವು ಸಪೋರ್ಟ್ ಮಾಡಲೇಬೇಕು.
Okay sir, okay, thank you sir, thank you so much. ನಿಮ್ಮ ಬರ್ತ್ಡೇ ಬಿಸಿಯಲ್ಲಿ ಸೆಲೆಬ್ರೇಷನಲ್ಲಿ ನಮಗೊಂದು ಸ್ವಲ್ಪ ಟೈಮ್ ಕೊಟ್ಟು ಮಾತಾಡಿದ್ರಿ, ಖುಷಿ ಆಯಿತು. Thank you sir, thank you so much.
Thank you. ಎಲ್ರಿಗೂ ಒಳ್ಳೇದಾಗಲಿ. ಎರಡು ಸಾವಿರದ ಇಪ್ಪತ್ತಾರು ಎಲ್ರಿಗೂ ಒಳ್ಳೇದಾಗಲಿ. Thank you so much.
Thank you sir, all the best.
Yeah.
Thank you sir.